ಇಲ್ಲ ನೀವು.
ಇಲ್ಲ ಮಾಡಿಲ್ಲ ಸರ್.
ಇಲ್ಲ ಸರ್, ಊಟ ಇಲ್ಲ ಮಾಡಿಲ್ಲ ಸರ್.
ನೀವು ಮಾತಾಡ್ಸ್ಬೇಡ
ಮಾತಾಡ್ಸ್ಬಿಟ್ಟು ಮತ್ತೆ ಮಾಡ್ತೀವಿ ಸರ್.
ಹಾಂ,
ಸರ್, ಹತ್ತಿರದಲ್ಲೇ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಅಂತ ದೊಡ್ಡ ಒಂದು ಚರ್ಚೆ ಆಗ್ತಾ ಇದೆ ಸರ್. ವಿಪಕ್ಷಗಳು ಕೂಡ ಈ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ತಾವು ಕೂಡ ರೇಸಲ್ಲಿ ಇದ್ದೀರಾ ಅಂತ ಅಂದ್ಬಿಟ್ಟು ಸರ್.
ಅದ್ರ ಬಗ್ಗೆ ನಾನು ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ.
ಯಾಕೆ ಸರ್?
ಅದು ಅನವಶ್ಯಕ ಅಂತ ಅನ್ಸುತ್ತೆ ನನಗೆ.
ಸರ್, ನೀವು ಸಿಎಂ ಆಗ್ತೀರಾ ಅಂತ ಅಂದ್ಬಿಟ್ಟು ಅಂತ KH Muniyappa ಅವರು ಕೋಲಾರಲ್ಲಿ ಹೇಳಿದ್ದಾರೆ ಸರ್. ಅಂದ್ರೆ ಸಿಎಂ ಆಗೋದಕ್ಕೆ ಎಲ್ಲ ಅರ್ಹತೆಗಳು ಕೂಡ ತಮಗಿದೆ ಅಂತ ಅಂದ್ಬಿಟ್ಟು ಅಂತ ಸರ್.
ಅಭಿಮಾನದ ಮೇಲೆ ಅವ್ರು ಹೇಳಿರ್ತಾರೆ, ಅವ್ರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನೀವು ಅವ್ರ ಮೇಲೆ ಹೇಳಿದ್ದೀರಿ ಸರ್.
ನಾನು ಅವ್ರ ಮೇಲೆ ಹೇಳಿದ್ದೀನಿ.
ಹೌದು ಸರ್, ಇಬ್ಬರದ್ದು ಅಭಿಮಾನ ಸರ್.
ಹಾಂ, ಒಬ್ರಿಗೊಬ್ರು ಹೇಳ್ಕೊಂಡಿದ್ದೀವಿ.
ಸರ್, ಇತ್ತೀಚೆಗೆ ಮೀಟಿಂಗ್ ಬೇರೆ ಮಾಡಿದ್ರಲ್ಲ ಸರ್, ಇತ್ತೀಚೆಗೆ ಮೀಟಿಂಗ್ ಸಹ ಮಾಡಿದ್ರು ಸರ್.
ಹಾಂ, ಯಾವ ಮೀಟಿಂಗು?
ಇವರು ದಲಿತ ಇದಾಗಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸ್ವಲ್ಪ ಮೀಟಿಂಗ್ ಅಲ್ಲ ಸರ್,
ಇಲ್ಲ, ನಾವು ಯಾವ ಮೀಟಿಂಗು
ಊಟಕ್ಕೆ ಸೇರ್ತಾ ಇದ್ದೀವಿ ಸರ್.
ಊಟಕ್ಕೆ ಸೇರಿದ್ರಲ್ಲ ಸರ್ ನೀವು.
ಊಟಕ್ಕೆ ಸೇರ್ತಾ ಇರ್ತೀವಿ, ತಿಂಡಿಗೆ ಸೇರ್ತಾ ಇರ್ತೀವಿ, ಕಾಫಿ ಸೇರ್ತಾ ಇರ್ತೀವಿ. ಅಂದರೆ ಇದನ್ನೇ ಚರ್ಚೆ ಮಾಡ್ತೀವಿ ಅಂತ ಅಲ್ಲ.
ನೀವು ಮಾತ್ರ ಸೇರ್ತೀರಿ.
ಬೇರೆ ಬೇರೆ ನಮಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಇರೋದಿಲ್ವಾ? ಇಂಟರ್ನಲ್ ರಿಸರ್ವೇಷನ್ ಇದೆ, ನಮ್ಮ SCP TSP ಇದೆ, ಸಾಕಷ್ಟು ವಿಚಾರಗಳಿರ್ತವೆ, ಅದನ್ನು ಚರ್ಚೆ ಮಾಡ್ತೀವಿ. ಅದು ಬಿಟ್ಟು ಬೇರೆ ಬರೀ ಇದನ್ನೇ ಮಾತಾಡ್ಕೊಂಡಿರೋಕ್ಕಾಗೋದಿಲ್ಲ ಸರ್ಕಾರದಲ್ಲಿ.
ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಏನೋ ಹೋಗ್ತಾ ಇದಾರಂತೆ ಸತೀಶ್ ಜಾರಕಿಹೊಳಿ ಅವರು.
ಗೊತ್ತಿಲ್ಲಪ್ಪ, ಅದೆಲ್ಲ ಬಿಡಿ, ಬೇರೆ ಇನ್ನೇನಾರ ಕೇಳಿ.
ಇದು ಸಮಾವೇಶ ಎಲ್ಲಿ ತನಕ ಬಂತು ಸರ್? ಇಂಥ ಸಮಾವೇಶ ಮಾಡಬೇಕು
ಸಮಾವೇಶ ಮಾಡ್ತೀವಿ, ಸಮಾವೇಶ ಸಂದರ್ಭ ಬಂದಾಗ ಮಾಡ್ತೀವಿ.
ಪ್ಲಾನ್ ಮಾಡ್ತಾ ಇದ್ದೀರಿ ಅಂತ ಮೊನ್ನೆ ಸೇರಿದ್ದು ಅದಕ್ಕೆ ಅಂತ.
ಮಾಡ್ತೇವೆ, ಅದರಲ್ಲಿ ಏನು ವಿಶೇಷತೆ ಏನಿಲ್ವಲ್ಲ. ಎಲೆಕ್ಷನಿಗೆ ಮುಂಚೆ ಮಾಡಿದ್ವಲ್ಲ, ಚಿತ್ರದುರ್ಗದಲ್ಲಿ SC ST conference ಮಾಡಿದ್ದು, ಅದೇ ರೀತಿ ಮಾಡ್ತೀವಿ.
ಹೌದು sir,
ಸರ್, ಕೋಲಾರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾಗಳು ಎರಡು ಕಡೆ ಆಗಿದೆ ಸರ್. ಆ ಭಾಗದಲ್ಲಿ ಪೊಲೀಸ್ ಠಾಣೆ ಒಂದು ಹೊಸದಾಗಿ ಆರಂಭ ಮಾಡಬೇಕು ಅಂತ ಒತ್ತಾಯ ಇದೆ ಸರ್.
ಈಗ ನರಸಾಪುರ ಅಂತ ಹೇಳಿದ್ವಲ್ಲ ಸರ್, ಅದು.
ಬಹಳಷ್ಟು ಬಹಳಷ್ಟು ಅಪರಾಧ ಪ್ರಕರಣಗಳು ಕೂಡ ಆಗ್ತಿದೆ ಸರ್ ಆ ಕಡೆ ಎಲ್ಲ.
Then ನರಸಾಪುರದಲ್ಲಿ ಅಪ್ಗ್ರೇಡೇಷನ್ ಮಾಡೋದಕ್ಕೋಸ್ಕರ ಒಂದು ಪ್ರಸ್ತಾವನೆ ಬಂದಿದೆ, ಪರಿಶೀಲನೆ ಮಾಡ್ತಾ ಇದ್ದೀವಿ.
KG
ಆಮೇಲೆ KGFನಲ್ಲಿ ಒಂದು IRB India reserve battalion ಮಾಡ್ತೀವಿ, ಸದ್ಯದಲ್ಲೇ ಅದಕ್ಕೆ ಅಡಿಗಲ್ ಹಾಕ್ತೀವಿ. ಅದು ಎಲ್ಲ ಪ್ರಸ್ತಾವನೆ ಬಂದರೆ, SP ಅವರಿಂದ ಪ್ರಸ್ತಾವನೆ ಬಂದರೆ ಅದನ್ನು ಪರಿಶೀಲನೆ ಮಾಡ್ತೀವಿ.
ಒತ್ತಡ ಜಾಸ್ತಿ ಆಗಿದೆ.
ಅದು ನ್ಯಾಷನಲ್ ಪೊಲೀಸ್ ಕಮಿಷನ್ ಅವ್ರದ್ದು ಗೈಡ್ಲೈನ್ಸ್ ಇದ್ದಾವೆ, ಆ ಗೈಡ್ಲೈನ್ಸಿನ ಒಳಗಡೆ ಬಂದರೆ ಅದಕ್ಕೆ ಕನ್ಸಿಡರ್ ಮಾಡ್ತೀವಿ.
ಸರ್, ಸಚಿವ ಸಂಪುಟ ಏನಾದ್ರು ವಿಸ್ತರಣೆ ಆಗುತ್ತೆ ಸರ್?
ಸರ್, ಈಗ RSS ban ಮಾಡ್ಬೇಕಂತ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಹೇಳಿದ್ದಾರೆ ಸರ್.
ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ, ಪ್ರಿಯಾಂಕ ಖರ್ಗೆ ಅವರು ಕೂಡ ಹೇಳ್ತಾ ಇದ್ದಾರೆ.
ಅವರು
ಹೌದು, ನಾನು ಗಮನಿಸಿದ್ದೀನಿ,
ಸರ್,
ನಿಮ್ಮ ನಿಲುವು ಸರ್?
ನಾನು ಗಮನಿಸಿದ್ದೀನಿ ಅವ್ರ ಹೇಳಿಕೆಗಳನ್ನ ನಾನು ಕೂಡ ಗಮನಿಸಿದ್ದೀನಿ.
ನಿಮ್ದೇನು ಸರ್ ಅದಕ್ಕೆ?
ಹಾಂ, ಯಾವುದು ಆಗುತ್ತಾ? ಆಗುತ್ತಾ?
ಸರ್, ನಿಮ್ಮನ್ನೇ
ನಿಮಗೇನಾರ ಮಾಹಿತಿ ಬಂದಿದೆಯಾ?
ಸರ್, ಸಾಕಷ್ಟು ಶಾಸಕರು ಹೇಳ್ತಾ ಇದಾರೆ ಸರ್, ಸಚಿವ ಸಂಪುಟ ವಿಸ್ತರಣೆ.
Thank you.
ಸುಮಾರು ಜನ ಕೇಳ್ತಾ ಇದ್ದಾರೆ ಸರ್ ಪಾಪ ಮನೆಗಳಾಗೋದಕ್ಕೆ.
ಸರ್, ನಿಮ್ದೇನು sir opinion RSS?
Thank you, thank you.